ಬಿ ಜೆ ಪಿಯವರಿಗೆ ಬಂಡಾಯದ್ದೇ ಸಮಸ್ಯೆ. ಕರೆಕ್ಟಾಗಿ ಎಣಸ್ ನೋಡಿದರೆ ಆರು ಕ್ಷೇತ್ರಗಳಲ್ಲಿ ಬಂಡಾಯದ ಬೇಗೆ ಇದೆ ಇವರಿಗೆ. ಕಾಂಗ್ರೆಸ್ನವ್ರಿಗೆ ಎರಡೇ ಕ್ಷೇತ್ರ. ಇದೇನಿದು ಹಿಂಗೆ ಅಂತ ವಿಜಯೇಂದ್ರಿಗೆ ಕೇಳಿದ್ರೆ ಅವ್ರು ಹೇಳ್ತಾರೆ, ಕಾಂಗ್ರೆಸ್ನಲ್ಲಿ ಟಿಕೆಟ್ ಕೇಳೋರೇ ಗತಿ ಇಲ್ಲ, ಬಂಡಾಯ ಎಲ್ಲಿಂದ ಹೇಳ್ತಾರೆ. ನಮ್ಮಲ್ಲಿ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇದೆ, ಆದ್ದರಿಂದ ಜಾಸ್ತಿ ಜನ ಟಿಕೆಟ್ ಕೇಳಿದ್ದಾರೆ, ಜಾಸ್ತಿ ಬಂಡಾಯ ಆಗಿದೆ ಅಂತ. What ever it is, ಈ ಬಂಡಾಯ ಶಮನ ಇದೆಯಲ್ಲ, ಇದು ತುಂಬ ಇಂಪಾರ್ಟೆಂಟ್ ವಿಜಯೇಂದ್ರರಿಗೆ, ಯಡಿಯೂರಪ್ಪನವರಿಗೆ. ವಿಜಯೇಂದ್ರರ ಸಿಂಹಾಸನ ಇನ್ನಷ್ಟು ಭದ್ರಗೊಳ್ಳಬೇಕು ಅಂದರೆ ಈ ಸಲ ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಲೇಬೇಕು. ನೀವು ನೋಡಿ, ಕರ್ನಾಟಕದ ಅಷ್ಟೂ ನಾಯಕರಿಗೆ ಈ ಸಲ ಚುನಾವಣೆಯಲ್ಲಿ ಏನು do or die election ಇದು. ಅಲ್ಲಿ ಕಾಂಗ್ರೆಸ್ನಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತ ಕಾಯ್ತಿದ್ದಾರೆ, ಇದೇ ಟರ್ಮ್ನಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತ. ಮುಖ್ಯಮಂತ್ರಿ ಆಗಬೇಕು ಅಂದ್ರೆ ತಮ್ಮ ತಾಕತ್ತು ತೋರಿಸ್ಬೇಕು. ಲೋಕಸಭಾ ಚುನಾವಣೆಯಲ್ಲಿ ಇಷ್ಟು ಸ್ಥಾನಗಳನ್ನು ಗೆಲ್ಲಿಸ್ಕೊಂಡು ಬಂದಿದ್ದೀನಿ ನೋಡಿ ಅಂತ. ಸಿದ್ದರಾಮಯ್ಯನವರಿಗೆ ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನೋದು ಆಸೆ. ಮುಂದುವರಿಬೇಕು ಅಂದರೆ ತಮ್ಮ ನಾಯಕತ್ವವನ್ನು ಇನ್ನೊಮ್ಮೆ ಸಾಬೀತು ಮಾಡಬೇಕು. ಜೆ ಡಿ ಎಸ್ನವ್ರಿಗಂತೂ ಅಳಿವು ಉಳಿವಿನ ಪ್ರಶ್ನೆ ಈ ಸಲ, ಅಳಿವು ಉಳಿವಿನ ಪ್ರಶ್ನೆ ಈ ಚುನಾವಣೆ. ಹಿಂಗಿದ್ದಾಗ ಯಡಿಯೂರಪ್ಪನವರು ಒಂದೊಂದಾಗಿ ಒಂದೊಂದಾಗಿ ಬಂಡಾಯ ಶಮನದ ಪ್ರಯತ್ನಗಳನ್ನು ಆರಂಭಿಸಿದರು. ಆ ಲೆಕ್ಕಾಚಾರದಲ್ಲಿ even today was a good day for him. ನಿನ್ನೆ ಕೊಪ್ಪಳದ ಕರಡಿ ಸಂಗಣ್ಣವ್ರನ್ನ ಕರೆಸ್ಕೊಂಡು ಮಾತಾಡಿದ್ರು. Karadi Sanganna by and large convinced, ಏ ನಿಮಗೇನೋ ಮಾಡೋಣ ಸುಮ್ಮನಿರ್ರಿ, ಹೈಕಮಾಂಡ್ ಏನೋ ನಿರ್ಧಾರ ತಗೊಂಡು ಬೇರೆಯವರಿಗೆ ಟಿಕೆಟ್ ಕೊಟ್ಟಿದೆ, ಬಂಡಾಯ ಗಿಂಡಾಯ ಅಂತ ಹೋಗಬೇಡಿ ಅಂದಿದ್ದಕ್ಕೆ Karadi Sanganna by and large ಒಪ್ಕೊಂಡಿದ್ದಾರೆ. ಇವತ್ತು ದಾವಣಗೆರೆಯಲ್ಲಿ ಇದ್ದರು, ದಾವಣಗೆರೆ ಅಪೂರ್ವ ರೆಸಾರ್ಟ್ನಲ್ಲಿ. ಇಲ್ಲಿ ದಾವಣಗೆರೆಯಲ್ಲಿ ಏನಾಗಿದೆ, ಸಿದ್ದೇಶ್ವರ ಬದಲು gayatri siddheshwar ಅವರಿಗೆ ಟಿಕೆಟ್ ಹೈಕಮಾಂಡ್ ಘೋಷಣೆ ಮಾಡಿದೆ. ಆ ಕುಟುಂಬ ಬಿಟ್ಟು ಬೇರೆ ಅವರಿಗೆ ಟಿಕೆಟ್ ಕೊಡಬೇಕು ಅಂತ renukacharya ಆ್ಯಂಡ್ ಅದರ್ಸ್ ಅವ್ರದ್ದು ಹೋರಾಟ, ಆ ಕುಟುಂಬ ಬಿಟ್ಟು ಬೇರೆಯವ್ರಿಗೆ ಟಿಕೆಟ್ ಕೊಡಿ ಅಂತ. ಅದು ತೀರಾ ದೀರ್ಘಕ್ಕೆ ಹೋಗಿತ್ತು. ಇವತ್ತು ಯಡಿಯೂರಪ್ಪನವರು ಅಪೂರ್ವ ರೆಸಾರ್ಟ್ಗೆ ಹೋಗಿ ಕೂತ್ಕೊಂಡು ಎರಡೂ ಕಡೆ ಅವ್ರನ್ನ ಕರೆಸ್ಕೊಂಡು ಮಾತಾಡಿದ್ರು. ಇದು ಬೈ ಆ್ಯಂಡ್ ಲಾರ್ಜ್ ಯಶಸ್ವಿ ಸಂಧಾನ ಅಂತ ಅನ್ನಿಸ್ತಾ ಇದೆ. ಯಡಿಯೂರಪ್ಪನವರು ಬಂದು ಮಾತಾಡಿದ್ರು, ಏ ಎಲ್ಲರೂ ಒಪ್ಕೊಂಡಿದ್ದಾರೆ, ಗಾಯತ್ರಿ ಸಿದ್ದೇಶ್ವರನ್ನ ಭಾರೀ ಬಹುಮತದಿಂದ ಗೆಲ್ಲಿಸುವ ತೀರ್ಮಾನಕ್ಕೆ ಬಂದಿದ್ದೀವಿ ಅಂತೆಲ್ಲ ಅಂದರು ಯಡಿಯೂರಪ್ಪನವರು. ಬಟ್ ಅವ್ರು ಹೇಳಿದ್ರೆ ಹೆಂಗೆ ಕೇಳೋಕ್ಕಾಗತ್ತೆ? ಅವ್ರು ಹಂಗೆ ಹೇಳ್ತಾರೆ. renukacharya ಮಾತಾಡಿದ್ರು, ಆಮೇಲೆ ಮಾತಾಡಿದ್ರು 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 ಅಂತ. ಗಾಯತ್ರಿ ಸಿದ್ದೇಶ್ವರನ್ನ ಬೆಂಬಲಿಸ್ತೀರಾ ಅಂತ ಕೇಳಿದ್ದಕ್ಕೆ ಬಿ ಜೆ ಪಿಯನ್ನು ಬೆಂಬಲಿಸ್ತೀವಿ ಅಂದರು. ಎರಡೂ ಒಂದೇ, ಅಳಿಯ ಅಲ್ಲ ಮಗಳ ಗಂಡ. ಗಾಯತ್ರಿ ಸಿದ್ದೇಶ್ವರನ್ನ ಬೆಂಬಲಿಸ್ತೀರಾ ಅಂದಿದ್ದಕ್ಕೆ ಬಿ ಜೆ ಪಿಯನ್ನು ಬೆಂಬಲಿಸ್ತೀವಿ ಅಂತ. ಕೇಳಿಸ್ಕೊಳ್ಳಿ ಏನೇನಂದ್ರು ಅಂತ.
ಯಾರನ್ನ ಈಗಾಗಲೇ ನಾವು ಲೋಕಸಭಾ ಸದಸ್ಯನಿಯಾಗಿ ಘೋಷಣೆ ಮಾಡಿದ್ದೇವೋ ಅವರ ಗೆಲುವಿಗೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ನಮ್ಮ ರವೀಂದ್ರನಾಥ್ ಅವರನ್ನ ಈ ಚುನಾವಣೆಯ ನೇತೃತ್ವ ವಹಿಸ್ಕೋಬೇಕು ಅಂತೇಳಿ ಅವರು ಒಪ್ಪಿಸಿದೆ. ಅವರ ನೇತೃತ್ವದಲ್ಲಿ ಚುನಾವಣೆ ಮಾಡ್ತೇವೆ. ದೊಡ್ಡ ಅಂತರದಲ್ಲಿ ಈ ಲೋಕಸಭಾ ಚುನಾವಣೆ ಗೆದ್ದೇ ಗೆಲ್ತೇವೆ. ಆ ಬಗ್ಗೆ ಯಾವುದೇ ಸಂಶಯ ಇಟ್ಕೊಳ್ಬೇಡಿ. ಆ ದಿಕ್ಕಿನಲ್ಲಿ ಎಲ್ಲ ರೀತಿಯ ಚರ್ಚೆಯಾಗಿ ಒಟ್ಟಾಗಿ ಒಂದಾಗಿ ನಾವು ಮುಂದೆ ಹೋಗ್ತಾ ಇದ್ದೇವೆ. ಇನ್ನು ಯಾವುದೇ ಒಡಕು ಮಾತಿಗೆ ಅವಕಾಶ ಇಲ್ಲ. We are going to win with absolute majority in the Davanagere constituency.
All is well, there is no problem at all. ಸರ್ವಾನುಮತದಿಂದ ಈಗಿರುವಂಥ ನಮ್ಮ ಅಭ್ಯರ್ಥಿನ ಗೆಲ್ಲಿಸಬೇಕು ಅಂತ ತೀರ್ಮಾನ ಆಯಿತು. ರವೀಂದ್ರನಾಥ್ ಅವರ ಒಂದು ನೇತೃತ್ವದಲ್ಲಿ ಚುನಾವಣೆ ನಡೆಯುತ್ತೆ.
दावनहल्ली लोकसभा से, दावणगिरी लोकसभा से श्रीमती गायत्री को सिद्धेश्वरी को टिकट दिया है। आज माननीय yediyurappa जी के नेतृत्व में दावणगिरी के सारे कार्यकर्ताओं ने, वर्तमान विधायकों ने, माजी विधायकों ने, संगठन के सारे वरिष्ठ लोगों ने मिल करके सामूहिक निर्णय लिया है, हम दावणगिरी के चुनाव को ऐतिहासिक मार्जिन से विजयी बनाएंगे। अब।
ಅಲ್ಲ, ರವೀಂದ್ರನಾಥ್ ನೇತೃತ್ವದಲ್ಲಿ ಚುನಾವಣೆ ಅಂದ್ರು.
ಸಣ್ಣ ಹೌದಣ್ಣ,
ಗಾಯತ್ರಿ ಸಿದ್ದೇಶ್ವರನ್ನ ಬೆಂಬಲಿಸ್ತೀರಾ? ಅವರೇ ಕ್ಯಾಂಡಿಡೇಟ್.
ಬಿಜೆಪಿ ಬೆಂಬಲಿಸೋದು ನಾವು,
ಗಾಯತ್ರಿ ಸಿದ್ದೇಶ್ವರನ್ನ ಬೆಂಬಲಿಸ್ತೀರಾ? ಅವರೇ ಕ್ಯಾಂಡಿಡೇಟ್.
ಬಿಜೆಪಿ ಬೆಂಬಲಿಸೋದು ನಾವು,
ಗಾಯತ್ರಿ ಸಿದ್ದೇಶ್ವರನ್ನ ಬೆಂಬಲಿಸ್ತೀರಾ? ಅವರೇ ಕ್ಯಾಂಡಿಡೇಟ್.
ಬಿಜೆಪಿ ಬೆಂಬಲಿಸೋದು ನಾವು.
ಗಾಯತ್ರಿ ಸಿದ್ದೇಶ್ವರನ್ನ ಬೆಂಬಲ.
ಇವ್ರಿಗೊಂದಷ್ಟು ಅಸಮಾಧಾನಗಳಿದ್ವು renukacharya ಆ್ಯಂಡ್ ಟೀಮ್ಗೆ. ಮೊನ್ನೆ ವಿಧಾನಸಭಾ ಚುನಾವಣೆ ಏನಾಯ್ತಲ್ಲ ಹತ್ತು ತಿಂಗಳ ಹಿಂದೆ, ಸಿದ್ದೇಶ್ವರ್ ಅವರು ನಮ್ಮನ್ನು ಬೆಂಬಲಿಸಲಿಲ್ಲ, ನಮ್ಮ ವಿರುದ್ಧ ಯಾರ್ಯಾರನ್ನೋ ಎತ್ತಿ ಕಟ್ಟಿದ್ರು, ನಮ್ಮನ್ನು ವಿಶ್ವಾಸಕ್ಕೆ ತಗೊಳ್ಳಿಲ್ಲ. ಜಿಲ್ಲಾ ಬಿ ಜೆ ಪಿ ಪದಾಧಿಕಾರಿಗಳ ಆಯ್ಕೆಯಾಗಿದೆ, ತಮಗೆ ಬೇಕಾದವ್ರನ್ನ ತಾವು ತಾವು ತುಂಬಿಕೊಂಡಿದ್ದಾರೆ, ನಮ್ಮ ಕಡೆಯವ್ರು ಯಾರೂ ಇಲ್ಲ, ಇತ್ಯಾದಿ ಇತ್ಯಾದಿ ಅಸಮಾಧಾನಗಳಿದ್ವು. ಎಲ್ಲ ಬಗೆಹರಿಸೋಣ ಸುಮ್ಮನಿರಿ ಅಂತ ಯಡಿಯೂರಪ್ಪನವಂಥ ಯಡಿಯೂರಪ್ಪನವರೇ ಹೋಗಿ ಕೂತ್ಕೊಂಡ ಮೇಲೆ ಸುಮ್ಮನೆ ಮಾಡ್ತಾರೆ ಇವ್ರನ್ನ, ಸುಮ್ಮನೆ ಆಗಿದ್ದಾರೆ. ಆಮೇಲೆ ಯಡಿಯೂರಪ್ಪನವ್ರಿಗೂ renukacharya ಏನಾದ್ರು ಮಾತಾಡಿದ್ರೆ ಅದು ಯಡಿಯೂರಪ್ಪನವ್ರ ಅಕೌಂಟಿಗೆ ಒಂದು ನೆಗೆಟಿವ್ ಪಾಯಿಂಟ್ ಆ್ಯಡ್ ಆಯಿತು ಅಂತ. ನೆಗೆಟಿವ್ ಪಾಯಿಂಟ್ ಆ್ಯಡ್, ಯಡಿಯೂರಪ್ಪನವರ ಅತ್ಯಂತ ಆಪ್ತ, ಅದು ಲಿಂಗಾಯತ ಡಾಮಿನೆಂಟ್ ಕ್ಷೇತ್ರದಲ್ಲಿ ಈ ರೀತಿಯಾದಂಥ ಅಪಸವ್ಯಗಳಾದರೆ ಯಡಿಯೂರಪ್ಪನವ್ರ ತಲೆಗೆ ಬರೋದದು. ಪ್ರಶ್ನಾತೀತ ಲಿಂಗಾಯತ ನಾಯಕ ಅನ್ನಿಸಿಕೊಂಡಿರುವಂಥ ಯಡಿಯೂರಪ್ಪನವ್ರ ತಲೆಗೆ ಬರೋದದು. ಆನ್ ಪ್ರಯಾರಿಟಿ ಬಗೆಹರಿಸ್ಬೇಕು ಅವ್ರು ಇದನ್ನೆಲ್ಲ. ಈಗ ನೋಡಿ, ಇವತ್ತು ದಾವಣಗೆರೆಗೆ ಮುಗಿಸಿ ನಾಳೆ ಬೆಳಗಾವಿಗೆ ಹೋಗ್ತಾ ಇದ್ದಾರೆ. ಬೆಳಗಾವಿ ಟಿಕೆಟ್ ಘೋಷಣೆ ಮೊನ್ನೆನೇ ಆಗಿದೆ ಜಗದೀಶ್ ಶೆಟ್ಟರ್ಗೆ. ಇನ್ನೂ ತನಕ ಜಗದೀಶ್ ಶೆಟ್ಟರ್ ಕ್ಷೇತ್ರಕ್ಕೆ ಹೋಗಿಲ್ಲ. ಯಡಿಯೂರಪ್ಪನವ್ರನ್ನ ಕರ್ಕೊಂಡೇ ಹೋಗೋಣ ಅಲ್ಲಿ ಅಂತ. ಅಲ್ಲಿಯ ಸ್ಥಳೀಯ ನಾಯಕರ ವಿರೋಧ, ಸ್ಥಳೀಯರೊಬ್ಬರಿಗೆ ಟಿಕೆಟ್ ಕೊಡಿ ಅಂತಾರೆ ಅವರು. ಹುಬ್ಬಳ್ಳಿಯಿಂದ ಬಂದು ಬೆಳಗಾವಿಯಲ್ಲಿ ಯಾಕೆ ಜಗದೀಶ್ ಶೆಟ್ಟರ್ ಸ್ಪರ್ಧೆ ಮಾಡಬೇಕು? ಯಾಕೆ ಬೆಳಗಾವಿಯಲ್ಲಿ ಯಾರೂ ಇಲ್ವಾ? ಸ್ಥಳೀಯರಿಗೆ ಯಾರಿಗಾರು ಟಿಕೆಟ್ ಕೊಡಿ ಅಂತ ಅಸಮಾಧಾನ ಅವ್ರದ್ದು. ಹುಬ್ಬಳ್ಳಿಯಿಂದ ಬೆಳಗಾವಿ ನೂರು ಕಿಲೋಮೀಟರ್ ಆಗುತ್ತೆ, ನೂರು ಕಿಲೋಮೀಟರ್ನಲ್ಲಿ ಅಷ್ಟೊಂದು ವ್ಯತ್ಯಾಸ. ನಾಳೆ ಯಡಿಯೂರಪ್ಪನವರು ಜಗದೀಶ್ ಶೆಟ್ಟರ್ನ ಕರ್ಕೊಂಡು ಬೆಳಗಾವಿಗೆ ಹೋಗ್ತಾರೆ. ಅಲ್ಲಿ ಈರಣ್ಣ ಕಡಾಡಿ, ಪ್ರಭಾಕರ್ ಕೋರೆ ಇತ್ಯಾದಿ ಇತ್ಯಾದಿ ಒಂದಷ್ಟು ಜನರದ ವಿರೋಧ ಇದೆ. ನಾಳೆ ಯಡಿಯೂರಪ್ಪನವ್ರು ಬರ್ತಾ ಇದ್ದೀನಿ, ನೀವು ಬರಬೇಕು ಅಂದರೆ ಈರಣ್ಣ ಕಡಾಡಿಯವರು ಇಲ್ಲ, ನನಗೇನೋ ಬೇರೆ ಕೆಲಸ ಇದೆ ಅಂದಿದ್ದಾರಂತೆ. ಉಳಿದ ನಾಯಕರು ಏನು ಮಾಡ್ತಾರೆ ಗೊತ್ತಿಲ್ಲ. ನಾಳೆದು ಬೆಳಗಾವಿಯ ಸರ್ಕಸ್ಸು ನೋಡೋಣ, ಅದರ ಅಪ್ಡೇಟ್ ಕೊಡ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.